ಸರ್ ಹೇಳಿ, ಹೇಗಿದೆ ಎಕ್ಸ್ಪೋ? ಟಿವಿ ನೈನ್ ಎಕ್ಸ್ಪೋದಲ್ಲಿ ಭಾಗಿಯಾಗಿದ್ದೀರಿ.
ಎಕ್ಸ್ಪೋ ತುಂಬ ಚೆನ್ನಾಗಿದೆ. ತುಂಬ ಸ್ಟೂಡೆಂಟ್ಸು, ಪೇರೆಂಟ್ಸ್ ಎಲ್ಲ ಬರ್ತಾ ಇದ್ದಾರೆ. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ತುಂಬ ಮಕ್ಕಳಿಗೆ ಗೊತ್ತಿರಲಿಲ್ಲ ನಮ್ಮ College ಬಗ್ಗೆ, ನಮ್ಮ ಯೂನಿವರ್ಸಿಟಿ ಬಗ್ಗೆ. ತುಂಬ ಫೀಸ್ ಅಫೋರ್ಡಬಲ್ ಫೀಸ್ ಆಗಿದೆ. ಒಂದು ಮಿಡ್ಲ್ ಕ್ಲಾಸ್ ಅವರೆಲ್ಲ ಅಫೋರ್ಡ್ ಮಾಡ್ಬೋದು. Just one lakh forty thousand per year fees ಇದೆ. ನಮ್ಗೆ ತುಂಬ ಉಪಯೋಗ ಆಯಿತು. ತುಂಬ ಪೇರೆಂಟ್ಸ್ ಬಂದರು, ಸ್ಟೂಡೆಂಟ್ಸ್ ಬಂದರು. So it is very good. ತುಂಬ ಚೆನ್ನಾಗಿದೆ.
ಓಕೆ, ಹೇಗಿದೆ ವಿದ್ಯಾರ್ಥಿಗಳದ್ದು ಮತ್ತು ಸ್ಟೂಡೆಂಟ್ಸ್ ರೆಸ್ಪಾನ್ಸ್?
ರೆಸ್ಪಾನ್ಸಸ್ ಎಲ್ಲ ತುಂಬ ಚೆನ್ನಾಗಿದೆ. ಯಾಕಂದರೆ ಮಕ್ಕಳು ಎಲ್ಲರೂ ಬಂದು ಒಂದೇ ಕಡೆ ಇಷ್ಟೊಂದು ಕಾಲೇಜಸ್ ಇದೆ, ಇಷ್ಟೊಂದು ಯೂನಿವರ್ಸಿಟೀಸ್ ಇದೆ. ಅವ್ರು ಒಂದೊಂದೇ College, ಒಂದೊಂದೇ ಯೂನಿವರ್ಸಿಟಿ ಮಾಡೋದು ಭಾಳ ಕಷ್ಟ ಆಗುತ್ತೆ. ಬಟ್ ಇಲ್ಲಿ ಬಂದರೆ ಎಲ್ಲ ಡೌಟ್ಸ್ ಕ್ಲಿಯರ್ ಮಾಡ್ಕೊಬೋದು, ಯಾವ್ಯಾವ ಕೋರ್ಸಸ್ ಇದೆ ತಿಳ್ಕೊಬೋದು. So it was very good.
Marwadi ಯೂನಿವರ್ಸಿಟಿಯಿಂದ ಏನೇನೆಲ್ಲ ವಿದ್ಯಾರ್ಥಿಗಳಿಗೆ ಕೋರ್ಸ್ಗಳಾಗಲಿ, ಈ ಸಲ ಏನೇನು ಆಫರ್ಗಳು, ಅಂದರೆ ವಿಶೇಷವಾಗಿ ಏನೇನು ಇಂಟ್ರೊಡ್ಯೂಸ್ ಮಾಡಿ ಮಾಹಿತಿಗಳನ್ನು ಕೊಡ್ತಾ ಇದ್ದೀರಿ ಆ ಎಕ್ಸ್ಪೋದಲ್ಲಿ?
ಹಾಂ, ಓಕೆ, ನಮಗೆ ಮಾರ್ವಾಡಿ ಯೂನಿವರ್ಸಿಟಿಯಲ್ಲಿ ಬಂದ್ಬಿಟ್ಟು ನಮಗೆ ತ್ರೀ ಥಿಂಗ್ಸ್. ಒಂದು NAAC A plus N B accreditation ಇದೆ, ಸೆಂಟರ್ ಆಫ್ ಎಕ್ಸಲೆನ್ಸ್ ಇದೆ. ಮಕ್ಕಳಿಗೆ ಇಂಜಿನಿಯರಿಂಗ್ ಬಂದು ಬರೀ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿಗೆ ಅವ್ರಿಗೆ ಪರ್ ಇಯರ್ ಫೀಸ್ ಇದೆ. ಮತ್ತು ಫೈವ್ ಹಂಡ್ರೆಡ್ ಪ್ಲಸ್ ಕಂಪ್ನೀಸ್ ಬರುತ್ತೆ, ಸೂಪರ್ ಕಂಪ್ಯೂಟರ್ ಫೆಸಿಲಿಟಿ ಇದೆ, ಅರವತ್ತೈದು ಸಾವಿರ ಬುಕ್ಸ್ ಇರುವಂಥ ಲೈಬ್ರರಿ ಇದೆ. ಸೊ ಹಲವಾರು ಮಕ್ಕಳಿಗೆ ಎನ್ ಸಿ ಸಿ ಇದೆ, ಎನ್ ಎಸ್ ಎಸ್ ಇದೆ. ಸೊ ಪ್ಲೇಸ್ಮೆಂಟ್ ವಿಚಾರವಾಗಿ ಫಸ್ಟ್ ಇಯರಿಂದನೇ ಅವ್ರಿಗೆ ಟ್ರೈನಿಂಗ್ ಸಿಗುತ್ತೆ. ಸೊ ತುಂಬ ಹಲವಾರು ಪ್ರಯೋಜನಗಳಿದೆ. ನಮ್ಮ ಕರ್ನಾಟಕದ ಮಕ್ಕಳು ಇಲ್ಲಿಗೆ ಬಂದು ಈ ಒಂದು ಫೆಸಿಲಿಟಿನ ಪಡಿಬೇಕು.
ತಮ್ಮ ಪಕ್ಷ
ನನ್ನ ಹೆಸರು ಶ್ರೀನಿವಾಸ್ ಗುಪ್ತಾ ಅಂತ. ನಾವು ವಿದ್ಯಾರ್ಥಿ ಸೇವಾ ಟ್ರಸ್ಟ್ ಬೆಂಗಳೂರು ಕಡೆಯಿಂದ. So Marwadi University admission incharge ನಾವು.
Thank you sir. ಹೇಳಿ, ಹೇಗಿದೆ ಎಕ್ಸ್ಪೋ? ಟಿವಿ ನೈನ್ ಎಕ್ಸ್ಪೋದಲ್ಲಿ ಭಾಗಿಯಾಗಿದ್ದೀರಿ.
ಎಕ್ಸ್ಪೋ ತುಂಬ ಚೆನ್ನಾಗಿದೆ. ತುಂಬ ಸ್ಟೂಡೆಂಟ್ಸು, ಪೇರೆಂಟ್ಸ್ ಎಲ್ಲ ಬರ್ತಾ ಇದ್ದಾರೆ. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ತುಂಬ ಮಕ್ಕಳಿಗೆ ಗೊತ್ತಿರಲಿಲ್ಲ ನಮ್ಮ College ಬಗ್ಗೆ, ನಮ್ಮ ಯೂನಿವರ್ಸಿಟಿ ಬಗ್ಗೆ. ತುಂಬ ಫೀಸ್ ಅಫೋರ್ಡಬಲ್ ಫೀಸ್ ಆಗಿದೆ. ಒಂದು ಮಿಡ್ಲ್ ಕ್ಲಾಸ್ ಅವರೆಲ್ಲ ಅಫೋರ್ಡ್ ಮಾಡ್ಬೋದು. Just one lakh forty thousand per year fees ಇದೆ. ನಮ್ಗೆ ತುಂಬ ಉಪಯೋಗ ಆಯಿತು. ತುಂಬ ಪೇರೆಂಟ್ಸ್ ಬಂದರು, ಸ್ಟೂಡೆಂಟ್ಸ್ ಬಂದರು. So it is very good. ತುಂಬ ಚೆನ್ನಾಗಿದೆ.
ಓಕೆ, ಹೇಗಿದೆ ವಿದ್ಯಾರ್ಥಿಗಳದ್ದು ಮತ್ತು ಸ್ಟೂಡೆಂಟ್ಸ್ ರೆಸ್ಪಾನ್ಸ್?
ರೆಸ್ಪಾನ್ಸಸ್ ಎಲ್ಲ ತುಂಬ ಚೆನ್ನಾಗಿದೆ. ಯಾಕಂದರೆ ಮಕ್ಕಳು ಎಲ್ಲರೂ ಬಂದು ಒಂದೇ ಕಡೆ ಇಷ್ಟೊಂದು ಕಾಲೇಜಸ್ ಇದೆ, ಇಷ್ಟೊಂದು ಯೂನಿವರ್ಸಿಟೀಸ್ ಇದೆ. ಅವ್ರು ಒಂದೊಂದೇ College, ಒಂದೊಂದೇ ಯೂನಿವರ್ಸಿಟಿ ಮಾಡೋದು ಭಾಳ ಕಷ್ಟ ಆಗುತ್ತೆ. ಬಟ್ ಇಲ್ಲಿ ಬಂದರೆ ಎಲ್ಲ ಡೌಟ್ಸ್ ಕ್ಲಿಯರ್ ಮಾಡ್ಕೊಬೋದು, ಯಾವ್ಯಾವ ಕೋರ್ಸಸ್ ಇದೆ ತಿಳ್ಕೊಬೋದು. So it was very good.
Marwadi ಯೂನಿವರ್ಸಿಟಿಯಿಂದ ಏನೇನೆಲ್ಲ ವಿದ್ಯಾರ್ಥಿಗಳಿಗೆ ಕೋರ್ಸ್ಗಳಾಗಲಿ, ಈ ಸಲ ಏನೇನು ಆಫರ್ಗಳು, ಅಂದರೆ ವಿಶೇಷವಾಗಿ ಏನೇನು ಇಂಟ್ರೊಡ್ಯೂಸ್ ಮಾಡಿ ಮಾಹಿತಿಗಳನ್ನು ಕೊಡ್ತಾ ಇದ್ದೀರಿ ಆ ಎಕ್ಸ್ಪೋದಲ್ಲಿ?
ಹಾಂ, ಓಕೆ, ನಮಗೆ ಮಾರ್ವಾಡಿ ಯೂನಿವರ್ಸಿಟಿಯಲ್ಲಿ ಬಂದ್ಬಿಟ್ಟು ನಮಗೆ ತ್ರೀ ಥಿಂಗ್ಸ್. ಒಂದು NAAC A plus N B accreditation ಇದೆ, ಸೆಂಟರ್ ಆಫ್ ಎಕ್ಸಲೆನ್ಸ್ ಇದೆ. ಮಕ್ಕಳಿಗೆ ಇಂಜಿನಿಯರಿಂಗ್ ಬಂದು ಬರೀ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿಗೆ ಅವ್ರಿಗೆ ಪರ್ ಇಯರ್ ಫೀಸ್ ಇದೆ. ಮತ್ತು ಫೈವ್ ಹಂಡ್ರೆಡ್ ಪ್ಲಸ್ ಕಂಪ್ನೀಸ್ ಬರುತ್ತೆ, ಸೂಪರ್ ಕಂಪ್ಯೂಟರ್ ಫೆಸಿಲಿಟಿ ಇದೆ, ಅರವತ್ತೈದು ಸಾವಿರ ಬುಕ್ಸ್ ಇರುವಂಥ ಲೈಬ್ರರಿ ಇದೆ. ಸೊ ಹಲವಾರು ಮಕ್ಕಳಿಗೆ ಎನ್ ಸಿ ಸಿ ಇದೆ, ಎನ್ ಎಸ್ ಎಸ್ ಇದೆ. ಸೊ ಪ್ಲೇಸ್ಮೆಂಟ್ ವಿಚಾರವಾಗಿ ಫಸ್ಟ್ ಇಯರಿಂದನೇ ಅವ್ರಿಗೆ ಟ್ರೈನಿಂಗ್ ಸಿಗುತ್ತೆ. ಸೊ ತುಂಬ ಹಲವಾರು ಪ್ರಯೋಜನಗಳಿದೆ. ನಮ್ಮ ಕರ್ನಾಟಕದ ಮಕ್ಕಳು ಇಲ್ಲಿಗೆ ಬಂದು ಈ ಒಂದು ಫೆಸಿಲಿಟಿನ ಪಡಿಬೇಕು.
ತಮ್ಮ ಪಕ್ಷ
ನನ್ನ ಹೆಸರು ಶ್ರೀನಿವಾಸ್ ಗುಪ್ತಾ ಅಂತ. ನಾವು ವಿದ್ಯಾರ್ಥಿ ಸೇವಾ ಟ್ರಸ್ಟ್ ಬೆಂಗಳೂರು ಕಡೆಯಿಂದ. So Marwadi University admission incharge ನಾವು.
Thank you.